ಟ್ರಂಪ್ಗೆ ಶಾಕ್ ಕೊಟ್ಟಿದ್ದೆ ಗೂಗಲ್ ಸಂಸ್ಥೆ. ಆಂಧ್ರದ ವಿಶಾಖಪಟ್ಟಣದಲ್ಲಿ AI hub ನಿರ್ಮಾಣ. ಗೂಗಲ್ನಿಂದ ಆಂಧ್ರದಲ್ಲಿ AI hub ನಿರ್ಮಾಣ. ನೋಡಿ, ಡೊನಾಲ್ಡ್ ಟ್ರಂಪ್ಗೆ ಇದೀಗ ಈ ಮೂಲಕ ಒಂದು ಮೇಜರ್ ಶಾಕ್ ಅಂತ ಹೇಳ್ಬೋದು. ಗೂಗಲ್ ಸಂಸ್ಥೆ ಕೊಟ್ಟಿರೋದು. ಆಂಧ್ರದ ವಿಶಾಖಪಟ್ಟಣದಲ್ಲಿ AI hub ನಿರ್ಮಾಣ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಗೂಗಲ್ನಿಂದ ಆಂಧ್ರದಲ್ಲಿ 1.33 ಲಕ್ಷ ಕೋಟಿ ಹೂಡಿಕೆಯನ್ನ ಮಾಡಲಾಗಿದೆ. ಗೂಗಲ್ ನಿರ್ಧಾರಕ್ಕೆ ಪ್ರಧಾನಿ ಮೋದಿ ಜೊತೆಗೆ ದೇಶದ ಜನತೆ ಕೂಡ ಸಂತಸ ವ್ಯಕ್ತಪಡಿಸ್ತಾ ಇದ್ದಾರೆ. ಮುಂದಿನ 5 ವರ್ಷದಲ್ಲಿ AI hub ನಿರ್ಮಾಣ ಸ್ಥಾಪನೆ ಆಗತ್ತೆ. ಅದಾನಿ ಗ್ರೂಪ್ ಸಹಭಾಗಿತ್ವದಲ್ಲಿ ಡಾಟಾ ಸೆಂಟರ್ ನಿರ್ಮಾಣ, ದೇಶದ ಅತಿದೊಡ್ಡ ಡಾಟಾ ಸೆಂಟರ್ ನಿರ್ಮಾಣ ಮಾಡಲಾಗ್ತಾ ಇದೆ. 30,000 ಉದ್ಯೋಗ ಸೃಷ್ಟಿಯಾಗುವಂತಹ ಸಾಧ್ಯತೆ ಕೂಡ ಈ ಮೂಲಕ ಇದೆ ಅಂತ ಊಹಿಸಲಾಗ್ತಾ ಇದೆ. ಗೂಗಲ್ ಘೋಷಣೆಯಿಂದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಈ ಮೂಲಕ ಹಿನ್ನಡೆ ಆಗಿದೆ. ಅಮೆರಿಕ ಫಸ್ಟ್, ಅಮೆರಿಕ ಫಸ್ಟ್ ಅಂತ ಇದ್ದಂತಹ ಟ್ರಂಪ್ಗೆ ಇದೊಂದು ದೊಡ್ಡ ಮಟ್ಟದ ಗುನ್ನ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯನ್ನ ಆಧರಿಸಿರುವಂತಹ ಈ AI hub ಅನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ಯಾಕಂತಂದ್ರೆ ಈಗ ಎಲ್ಲ ಕಡೆಯಲ್ಲೂ ಕೂಡ AI ಕ್ರಾಂತಿ ಅಂತ ಹೇಳ್ಬೋದು. ಯಾವುದೇ ಸೆಕ್ಟರ್ ತಗೊಂಡ್ರು ಕೂಡ ಅಲ್ಲಿ AI ಬಳಕೆ ಇದ್ದೇ ಇರುತ್ತೆ. ಹಾಗಾಗಿ ಈ ನಿಟ್ಟಿನಲ್ಲಿ AI hub ನಿರ್ಮಾಣ ಮಾಡೋದಕ್ಕೆ ಗೂಗಲ್ ಸಂಸ್ಥೆ ಆಯ್ಕೆ ಮಾಡಿಕೊಂಡಿರೋದು ನಮ್ಮ ದೇಶವನ್ನ, ಅದರಲ್ಲೂ ಆಂಧ್ರ ಪ್ರದೇಶವನ್ನ. ಅದಾನಿ ಗ್ರೂಪ್ ಸಹಭಾಗಿತ್ವದಲ್ಲಿ ಈ ಡಾಟಾ ಸೆಂಟರ್ ನಿರ್ಮಾಣ ಆಗ್ತಾ ಇದೆ.